ಪ್ರಥಮದಲ್ಲಿ ಎನ್ನ ಜನ್ಮವನ್ನೇ ಪಾವನ ಮಾಡಿದಂಥ ಎನ್ನ ಆರಾಧ್ಯ ಗುರುದೇವರು ಶಾಂತಿ ಕುಟೀರದ ಶಾಂತ ಬ್ರಹ್ಮಶ್ರೀ ಶಾಂತಿ ಕಲ್ಪದ್ರುಮ ಸಮರ್ಥ ಸದ್ಗುರು ಗಣಪತರಾವ್ ಮಹಾರಾಜರ ದಿವ್ಯಚರಣಕ್ಕೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಜಗತ್ತಿನ ಉದ್ಧಾರಕ್ಕಾಗಿ ಅವತಾರವೆತ್ತಿದಂಥ ಸಕಲ ಗುರು ಪರಂಪರೆಗೆ ಅನಂತ ಕೋಟಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ವಿಶೇಷವಾಗಿ ಈ ಸತ್ಸಂಗವನ್ನು ಆಯೋಜನೆ ಮಾಡಿ ನಮಗೆಲ್ಲರಿಗೂ ಭಗವಂತನ ಭಕ್ತಿಯನ್ನು ಜಾಗೃತ ಮಾಡುವಂಥ ಕಾರ್ಯದಲ್ಲಿ ತೊಡಗಿದಂಥ ಈ ಮನೆಯ ಒಡೆಯರಾದಂಥ ವಿಜಯಪುರಕರ ಎಲ್ಲ ಪರಿವಾರಕ್ಕೂ ಭಕ್ತಿಪೂರ್ವಕ ಪ್ರಣಾಮಗಳು. ವಿನಾಯಕನವರ ಆದಿಯಾಗಿ ಅವರೆಲ್ಲರಿಗೂ ಪ್ರಣಾಮಗಳು. ನಾವೆಲ್ಲರೂ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಏನು ಮಾಡಬೇಕಾಗ್ಯದ? ಏಕಾದಶಿ ಮಾಡ್ತೇವೆ, ಉಪವಾಸ ಮಾಡ್ತೇವೆ, ಭಗವಂತನ ಜಪ ಮಾಡ್ತೇವೆ. ಎದಕ್ಕಾಗಿ ಮಾಡ್ತೇವೆ ಅಂತ ಕೇಳಿದ್ರೆ ಶಾಂತಿ ಬೇಕಾಗ್ಯದ, ಸಮಾಧಾನ ಬೇಕಾಗ್ಯದ, ನೆಮ್ಮದಿ ಬೇಕಾಗ್ಯದ. ಆ ನೆಮ್ಮದಿ ಎದ್ರೊಳಗೆ ಸಿಗ್ತದ ಅಂತ ಕೇಳಿದ್ರೆ ಪ್ರೀತಿಯನ್ನು ಹಂಚಿ ಪ್ರೀತಿಯನ್ನು ಪಡೆದ್ರೊಳಗೆ ನೆಮ್ಮದಿ ಇರ್ತದೆ. ನಮಗೆಲ್ಲರಿಗೂ ಪ್ರೀತಿ ಬೇಕಾಗ್ಯದ. ಯಾರಿಗೆ ದ್ವೇಷ ಬೇಕಾಗ್ಯದ ರೀ? ಯಾರಿಗೆ ದ್ವೇಷ ಬೇಕಾಗ್ಯದ ಹೇಳಿ? ಎಲ್ಲರಿಗೆ ಪ್ರೀತಿ ಬೇಕಾಗ್ಯದ, ಎಲ್ಲರಿಗೆ ಪ್ರೀತಿ ಬೇಕಾಗ್ಯದ. ಆದ್ರೆ ಪ್ರೀತಿ ಕೊಡಕ್ಕೆ ತಯಾರಿಲ್ಲ ನಾವು. ದ್ವೇಷ ಕೊಟ್ಟು ಪ್ರೀತಿಯನ್ನು ಪಡಿಬೇಕಂತೀವಿ. ಸಾಧ್ಯ ಆಗ್ತದೇನು? ಸಾಧ್ಯ ಆಗಂಗಿಲ್ಲ. ಏನು ಕೊಟ್ಟಿರಿ ಕೊಡ ಅದೇ ಸಿಗ್ತದ, ಏನು ಬಿತ್ತಿರಿ ಅದೇ ಬೆಳಿಬೇಕು. ಬೇವಿನ ಮರ ಹಚ್ಚಿ ಮಾವಿನ ಹಣ್ಣು ಬಲಕ್ಕೆ ಸಾಧ್ಯ ಆಗ್ತದೇನೋ? ಸಾಧ್ಯ ಆಗೋದಿಲ್ಲ. ಲೌಕಿಕದೊಳಗೆ ಪ್ರೀತಿ ಕೊಟ್ಟರೆ ಪ್ರೀತಿ ಸಿಗ್ತದ. ಒಂದು ಪ್ರಾಣಿಗೆ ನೀವು ಪ್ರೀತಿ ಕೊಟ್ಟರೆ ಪ್ರೀತಿ ಹೊಳೆ ಕೊಡ್ತದ, ಕಲ್ಲು ಒಗಿರಿ ಕಡ್ಲಿಕ್ಕೆ ಬರ್ತದ. ಇನ್ನು ಭಗವಂತನಿಗೆ ಪ್ರೀತಿ ಇಲ್ಲಾರ್ದೆ ಹೆಂಗೆ ಪ್ರಾಪ್ತ ಆಗ್ತಿತ್ತು? ಒಂದು ದೃಷ್ಟಾಂತ ಹೇಳಿ ಮುಗಿಸೋಣ ಅಂತ. ಒಬ್ಬ ಶ್ರೀಮಂತನ ಒಬ್ಬಕ್ಕಿನ ಮಗಳಿದ್ದು, ಆತ ಡಾಕ್ಟರ್ ಇದ್ದ. ತಾಯಿ ಇರಲಿಲ್ಲ, ಅಚ್ಚಾದಿಂದ ಮಗಳಿಗೆ ಬೆಳೆಸಿದ್ದ. ಮಗಳು ಏನು ಮಾಡಿಲ್ಲ ಅಂತ ಕೇಳಿದ್ರೆ ಒಬ್ಬ ಬಡ ಹುಡುಗನನ್ನ ಪ್ರೇಮ ಮಾಡಿದ್ಲು. ತಂದೆಗೆ ಬಂದು ಹೇಳಿದ್ಲು, ನೋಡಪ್ಪ ನಾನು ಆ ಹುಡುಗನ ಮದುವೆ ಆಗ್ತೀನಿ ಅಂದ್ಲು. ತಂದೆ ಹೇಳ್ದ, ಬೇಡ, ಅವನ ಹತ್ರ ಏನಿಲ್ಲ, ಅವನ ಮದುವೆ ಆಗೋದು ಬೇಡ ಅಂತ ಕೇಳಿದ್ರೆ ಹಠ ಹಿಡಿದು ಹುಡುಗಿ ತಂದೆಗೆ ಹೇಳಾರ್ದೇ ಮದುವೆ ಆಗಿಬಿಟ್ಲು. ಮದುವೆಯಾಗಿ ಹೋಗ್ತಾಳೆ ಗಂಡನ ಮನೆಗೆ. ಅಲ್ಲಿ ಹುಡುಗನ ತಾಯಿ ಅಂದ್ರೆ ಅತ್ತಿದ್ಲು. ಅತ್ತಿ ಈ ಕಡೆ ನೋಡೋಣ ಪ್ರೇಮ ಮಾಡಲಿಲ್ಲ, ಬೈಲಕತ್ಲು, ಸಿಡಿಸಿಡಿ ಮಾಡಕತ್ಲು. ಇವಳು ಸರಿಯಾಗಿ ವಿಚಾರ ಮಾಡ್ತಿರ್ಲಿಲ್ಲ. ಬಹಳ ಬೇಜಾರಾಯ್ತು ಇವಳಿಗೆ. ಒಂದು ದಿವಸ ಆಯಿತು, ತಿಂಗಳಾಯ್ತು, ವರ್ಷ ಆಯಿತು, ದಿನಂಪ್ರತಿ ಕಿರಿಕಿರಿ ಅತ್ತೆಯಿಂದ.
ಸಾಕಾಯ್ತು ಆಕೆಗೆ ಜೀವನ ಸಾಕಾಯ್ತು, ಸಾಕಿನ ಈ ಕಷ್ಟಕರ ಜೀವನ ಬೇಡ, ನಾನಿನ್ನ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ಲಕ್ಕಿ. ಆತ್ಮಹತ್ಯೆ ಮಾಡ್ಕೋಬೇಕಂತೇಳಿ ಒಂದು ಪತ್ರ ಬರ್ಲಿಕ್ಕತ್ಲು. ಪತ್ರ ಬರಬೇಕಾದ್ರೆ ನೆನಪಾಯ್ತು, ನನ್ನ ತಂದೆ ಮಾತು ನಾನು ಕೇಳಿಲ್ಲ, ಅದಕ್ಕೆ ನನ್ನ ಪರಿಸ್ಥಿತಿ ಹಿಂಗಾಗ್ಯದ. ಕಡೆಗೆ ನನ್ನ ತಂದೆಗೆ ಒಂದು ಕ್ಷಮಾ ಕೇಳ್ಕೊಂಡು ನಾನು ಸಾಯ್ಬೇಕು ಅಂತ ತೀರ್ಮಾನ ಮಾಡಿ ತಂದೆ ಹತ್ರ ಹೋಗ್ತಾಳೆ. ಅಪ್ಪ, ನಿನ್ನ ಮಾತು ಕೇಳಿಲ್ಲ ನಾನು, ಅದಕ್ಕೆ ನನಗೆ ಬಹಳ ತ್ರಾಸಾಗಲಕತ್ತದ, ಅದಕ್ಕೆ ಸಾಯ್ಬೇಕಂತ ತೀರ್ಮಾನ ಮಾಡೀನಿ. ಅಮ್ಮ ಮಗಳೇ, ಭಗವಂತ ಬಹಳ ಅಪರೂಪವಾಗಿ ಹುಟ್ಟಿಸಿದಾನೆ, ಇದನ್ನ ಆತ್ಮಹತ್ಯೆ ಮಾಡ್ಕೊಳ್ಳೋದು ಸರಿಯಲ್ಲಮ್ಮ, ಸಾಯ್ಬೇಡ. ಇಲ್ಲಪ್ಪ, ನನಗೆ ಬದುಕುವುದು ಆಗೋದೇ ಇಲ್ಲ, ಬದುಕಲಿಕ್ಕೆ ಆಗಂಗಿಲ್ಲ, ತ್ರಾಸದಾಗ ಬದುಕುವುದು ಆಗಂಗಿಲ್ಲ, ನಿತ್ಯ ಆಕಿ ನನಗೆ ನರಕ ಯಾತನ ಆಗ್ತದೆ. ನಾನು ಬದುಕಬೇಕಂತ ನೀನು ಹೆಚ್ಚ ಇದ್ರೆ ನಾನು ಅತ್ತಿ ಸಾಯ್ಬೇಕು, ಅವಾಗ ನಾನು ಬದುಕ್ತೀನಿ ಅನ್ಲಕ್ಕಿ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಹೆಂಗಾದ್ರೂ ನೀನು ಡಾಕ್ಟರ್ ಅದಿ, ಏನಾರೇ ಮಾಡಿ ಒಂದಿಷ್ಟು ಗುಳಿಗೆ ಕೊಟ್ಟು ನಮ್ಮ ಅತ್ತಿಗೆ ನೀನು ಸಾಯಿಸೋಂಗ ಮಾಡಿದೆಪ್ಪ ಅಂದ್ರೆ ನಿನ್ನ ಪ್ರೀತಿ ಮಗಳು ಬದುಕ್ತಾಳಪ್ಪ ಅಂತ ಹೇಳ್ತಾಳೆ ಮಗಳು. ಯವ್ವ, ನನ್ನ ವೃತ್ತಿ ಧರ್ಮ, ನಾನು ವೈದ್ಯ, ವೈದ್ಯ ನಾರಾಯಣ ಹರಿ ಅಂತಾರ, ನಾನು ಬದುಕಿಸವನೇ ಹೊರತಾಗಿ ಸಾಯಿಸವಲ್ಲಮ್ಮ. ಹಾಗಾದ್ರೆ ಬಿಡು, ನಿನ್ನ ಮಗಳು ಸಾಯ್ತಾಳ. ಏನು ಮಾಡ್ಬೇಕು ತಂದೆ? ತಂದೆ ಏನು ಮಾಡ್ಬೇಕಾಗ? ಆಯ್ತಮ್ಮ, ನಿನ್ನ ಅತ್ತಿಗೆ ಸಾಯಿಸೋಣಂತ ಗುಳಿಗೆ ಕೊಡ್ತೀನಿ, ಒಮ್ಮೆ ಸಾಯಿಸೋದು ಬೇಡ, ಅದಕ್ಕೆ ದಿನಂಪ್ರತಿ ಒಂದೊಂದು ಗುಳಿಗೆ ಕೊಡ್ತೀನಿ, ಮೂವತ್ತು ಗುಳಿಗೆ ಕೊಡ್ತೀನಿ, ದಿನ ಅವಳು ಊಟದಾಗ ಹಾಕು, ಒಂದು ತಿಂಗಳದೊಳಗೆ ಅವಳು ಸಾಯ್ತಾಳ. ಆದ್ರೆ ಒಂದು ಮಾತು ನೆನಪಿಡು ತಂಗಿ, ಹೆಂಗಾದ್ರೂ ನಿಮ್ಮ ಅತ್ತೆ ಸಾಯ್ತಾಳ, ಹೆಂಗಾದ್ರೂ ಸಾಯ್ತಾಳ, ಆಕಿನ ಒಂದಿಷ್ಟು ಪ್ರೀತಿಯಿಂದ ಮಾತಾಡಿಸು, ಆಕೆಗೆ ಒಂದಿಷ್ಟು ಪ್ರೀತಿಯನ್ನು ತೋರಿಸು, ಆಕೆಗೆ ಸ್ವಲ್ಪ ಊಟ ಉಪಚಾರವನ್ನು ಮಾಡು, ಕಾಳಜಿ ಮಾಡು, ಒಂದಿಷ್ಟು ಸೇವಾ ಮಾಡತ್ತಿದು. ಆಯ್ತು, ಹೆಂಗಾದ್ರೆ ಎರಡು ದಿವ್ಸ ಮಾಡೋದು? ಎರಡು ದಿವಸ ರೀ, ಒಂದೇ ತಿಂಗಳಲ್ಲ, ಹೆಂಗಾದ್ರೂ ಸಾಯ್ತಾಳ, ಒಂದೇ ದಿವಸ ಒಂದು ತಿಂಗಳು ಮಾಡಿಬಿಡೋಣ ಅಂಥೇಳಿ ಆಯ್ತು ಅಂತೇಳಿ ಮೂವತ್ತು ಗುಳಿಗೆ ತೊಗೊಂಡು ಬಂದ್ಲು. ಒಂದು ಗುಳಿಗೆ ಹಾಕೋತ್ ಹಾಕೋತ್ ಬಂದ್ಲು ದಿನಂಪ್ರತಿ. ಮತ್ತೆ ಹೆಂಗಾದ್ರೂ ಮುದುಕಿ ಸಾಯ್ತದ, ಅತ್ತೆ ಸಾಯ್ತದ ಅಂಥೇಳಿ ನಸಿಕನಾಗೆದ್ದು ಚಹಾ ಮಾಡಿ ಕೊಡ್ಲಕತ್ಲು, ಬಿಸಿ ಬಿಸಿ ಬಕ್ರಿ ಮಾಯ ಹೊಡಿ ಕೊಡ್ಲಕತ್ಲು. ಈಗ ಅನಿಸ್ತು, ಅತ್ತಿಗೆ ಅನಿಸ್ತು, ಇಂಥ ಒಳ್ಳೆ ಸೊಸಿ ಮ್ಯಾಗ ನಾನು ಸುಮ್ ಸುಮ್ಮನೆ ಬೈತಿದ್ನಲ್ಲ ಅಂಥೇಳಿ ಅಕ್ಕಿ ಏನು ಮಾಡಿದ್ಲು ಅಂತ ಕೇಳಿದ್ರೆ, ಈಕಿ ಏಳಕ್ಕಿಂತ ಮೊದಲು ಅಕ್ಕಿಗೆ ಚಹಾ ಮಾಡಿ ಕೊಡಕತ್ಲು ಅತ್ತಿ. ಈಕಿ ಏಳಕ್ಕಿಂತ ಇಂಥ ಒಳ್ಳೆ ಸೊಸಿಗೆ ನಾನು ಸುಮ್ ಸುಮ್ಮನೆ ಬೈತಿದ್ನಲ್ಲ, ನಾ ಎಂತ ಕೆಟ್ಟ ಅಂಥೇಳಿ ಅಕ್ಕಿ ಏಳಕ್ಕಿಂತ ಮೊದಲ ಈಕಿ ಎದ್ದು ಅಕ್ಕಿಗೆ ಚಹಾ ಕೊಡ್ಲಕತ್ಲು. ಈಕಿ ಅಡುಗೆ ಮಾಡೋಕ್ಕಿಂತ ಹೋಗಿ ತಾ ಅಡುಗೆ ಮಾಡ್ಲಕತ್ಲು. ಈಕಿ ಕಸ ಹುಡುಗಕ್ಕಿಂತ ಮೊದಲು ಹೋಗಿ ಅಕ್ಕ ಕಸ ಹುಡುಗ್ಲಕತ್ಲು. ಹಿಂಗೆ ಹಂಗ ಹಿಂಗೆ ಆಗೋದ್ರಾಗ ಇಪ್ಪತ್ತು ದಿವಸ ಆಗಿತ್ತು, ಇಪ್ಪತ್ತು ಗುಳಿಗೆ ಹಾಕಿದ್ಲು. ಅವಾಗಂದ್ಲು, ಆ ಸೊಸಿಗೆ ತಿಳಿತು, ಇಷ್ಟು ನನಗೆ ಕಾಳಜಿ ಮಾಡ್ತಾಳ ಅತ್ತಿ, ಆಕೆಗೆ ನಾನು ಸಾಯಿಸ್ಬೇಕಂತ ವಿಚಾರ ಮಾಡಿನಲ್ಲ, ಇಪ್ಪತ್ತು ಗುಳಿಗೆ ಹಾಕಿನಲ್ಲ, ನಾ ಎಂತ ಪಾಪಿ, ನಾ ಮತ್ತೆ ಸಾಯ್ಬಾರ್ದು ಅಂತೇಳಿ ಮತ್ತೆ ಅಪ್ಪನಂತಕ್ಕೆ ಹೋದ್ಲು. ಯಪ್ಪ, ನಮ್ಮ ಅತ್ತೆ ಸಾಯಬಾರ್ದು. ನನಗೆ ತಿಳಿಲಾರ್ದಕ್ಕೆ ನನ್ನ ಅತ್ತಿ ಮ್ಯಾಗ ಸುಮ್ಮನೆ ದ್ವೇಷ ಮಾಡ್ತಿದ್ದೆ. ನನ್ನ ಅತ್ತೆ ಬಂಗಾರದಂತೆ ಕೆದಳ, ನಾನು ಅತ್ತೆ ಸಾಯಬಾರ್ದಪ್ಪ, ಅತ್ತೆ ಬದುಕಬೇಕು. ಹಂಗೆ ಹಂಗೆ ಬದುಕ್ತಾಳವ? ಇಪ್ಪತ್ತು ಹಾಕಿಯಲ್ಲ ಗುಳಿಗೆ, ಬದುಕಂಗಿಲ್ಲ ಅಕ್ಕಿನ. ಇಲ್ಲಪ್ಪ ಅದೇನು ಗೊತ್ತಿಲ್ಲ ನನಗೆ, ಬದುಕಬೇಕು, ಅಕ್ಕಿ ಬದುಕಲಿಲ್ಲ ನಾ ಬದುಕಂಗಿಲ್ಲ. ನೋಡ್ರಿ, ಮೊದಲೇನಂತಿದ್ಲು ಮೊದಲೇನಂತಿದ್ಲು ಅಂತ ಕೇಳಿದ್ರೆ ಅಕ್ಕಿ ಒಂದಿರ್ಬೇಕು, ಅಕ್ಕಿ ಇರಬೇಕು, ಇಲ್ಲ ನಾ ಇರಬೇಕು. ಈಗೇನಂತಾಳ, ಅಕ್ಕಿ ಸಾಯಬಾರ್ದು, ಅಕ್ಕಿ ಸತ್ತಲ್ಲ ನಾ ಸಾಯ್ತೀನಿ. ಯವ್ವ ಮತ್ತೆ ಇಪ್ಪತ್ತು ಗುಳಿಗೆ ಹಾಕಿಲ್ಲ ಹೆಂಗ? ಇಲ್ಲ ನನಗೇನು ಗೊತ್ತಿಲ್ಲ, ನೀ ಹೆಂಗೆ ಹೆಂಗಾರ ಮಾಡಕ್ಕೆ ಉಳಿಸಬೇಕು ಉಳಿಸಬೇಕು. ಏನಾಗಿತ್ತು ಅಂತ ಕೇಳಿದ್ರೆ ಸೊಸಿ ಸೊಸಿ ಆಗಿರಲಿಲ್ಲ, ಸೊಸಿ ಮಗಳಾಗಿದ್ಲು, ಅತ್ತಿ ಅತ್ತೆ ಆಗಿರಲಿಲ್ಲ, ಅತ್ತಿ ತಾಯಿ ಆಗಿದ್ಲು. ಇಷ್ಟಾಯ್ತಂದ್ರೆ ಯಾವ ಕುಟುಂಬದಲ್ಲಿ ದುಃಖದ, ಯಾವ ಕುಟುಂಬದಲ್ಲಿ ದ್ವೇಷದ, ಯಾವ ಕುಟುಂಬದಲ್ಲಿ ಅಶಾಂತಿ ಅದ? ಹಿಂಗಿರ್ಲಾರ್ದಕ್ಕನೇ ಮನೆ ಒಂದು ಮೂರು ಬಾಗಿಲು ಹೇಳಿದ್ರಲ್ಲ ಅವ್ರು. ಹ್ಮ್ ಯಾಕಾಗ್ತದೆ ಹಿಂಗ ಅಂತ ಕೇಳಿದ್ರೆ, ನಾವೇನ್ ಮಾಡೇವು ಅಂತ ಕೇಳಿದ್ರೆ ದ್ವೇಷ ಕೊಡಕತ್ತೇವಿ, ದ್ವೇಷ ಬರ್ಲಕತ್ತದ. ಮೊದಲ ದ್ವೇಷ ಕೊಡ್ತಿದ್ಲು, ದ್ವೇಷ ಬರ್ತಿತ್ತು, ನಂತರ ಪಶ್ಚಾತ್ತಾಪ ಆಗಿ ಪ್ರೀತಿ ಕೊಡ್ಲಕತ್ಲು, ಪ್ರೀತಿ ಬಂತು. ಅವಾಗ ಹೇಳ್ತಾಳೆ ಡಾಕ್ಟ್ರ, ಏನಿಲ್ಲ ಅವು ವಿಷದ ಗುಳಿಗೆಲ್ಲ, ಅವು ಟಾಣಿಕ್ ಗುಳಿಗೆ ಅವ, ನಿನಗೆ ಗೊತ್ತಾಗಲಾರ್ದೆ ಕೊಟ್ಟಿದ್ನಿ, ಹೋಗಿ ತೂಕ ಮಾಡಿ ನೀವು ಹತ್ತಿ ಐದು ಕಿಲೋ ತೂಕ ವಜನ ಆಗಿರ್ತದ ಅನ್ಲಕ್ಕಿ. ಹೋಗಿ ಸಾಷ್ಟಾಂಗ ನಮಸ್ಕಾರ ಹಾಕಿದ್ಲ ಅತ್ತಿಗೆ, ಅತ್ತಿ ನನ್ನನ್ನು ಕ್ಷಮಿಸ್ರಿ ಅಂತ ಹೇಳಿ. ನಾವು ಏನು ಕೊಡ್ತೇವೋ ಅದು ನಮಗೆ ಸಿಗ್ತದ ಅಂತಕ್ಕಂಥದ್ದು ಇದು ತಲೆಯಾಗಿಟ್ಟುಕೋಬೇಕು. ಪ್ರೇಮ ಕೊಟ್ರಿ ಅಂತ ಕೇಳಿದ್ರೆ ಪ್ರೇಮ ಸಿಗ್ತದ. ಸಮರ್ಥ ಸದ್ಗುರು ಗಣಪತರಾವ್ ಅವರು ಇಷ್ಟೆಲ್ಲ ವೇದಾಂತವನ್ನು ಹೇಳಿದ್ರು. ಕೊನೆಗೆ ಒಂದೇ ಒಂದು ಸೂತ್ರ ಹೇಳಿದ್ರು. ಇಡೀ ವೇದಾಂತದ ಸಾರ ಏನು ಇದು? ಸರ್ವವರ ಪ್ರೇಮಕರ ನೇಮಿ ಆನಂದತ್ರಹ. ಇದು ವೇದಾಂತದ ಸಾರ. ಇದು ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಸಾವಿರಾರು ಉಪನಿಷತ್ತುಗಳು, ಭಗವದ್ಗೀತೆ, ಬ್ರಹ್ಮಸೂತ್ರ ಏನ್ ಹೇಳ್ತದ ಅಂತ ಕೇಳಿದ್ರೆ ಸರ್ವವರ ಪ್ರೇಮಕರ. ವೇದಾಂತ ಅಂದ್ರೆ ಏನು? ವೇದಾಂತ ಅಂದ್ರೆ ಏನು? ಕೈಯಲ್ಲಿ ಒಂದು ಕೆಲಸ, ಹಾತ್ ಮೇ ಕಾಮ್, ಮನ್ ಮೇ ರಾಮ್, ದಿಲ್ ಮೇ ಪ್ರೇಮ್. ಇದೇ ವೇದಾಂತ, ಇದೇ ವೇದಾಂತ. ಇದರ ಬಿಟ್ಟರೆ ವೇದಾಂತ ಏನೋ ಏನೋ ಇಲ್ಲ ಇಲ್ಲ. ಇದೇ ವಿಮಲ ಬ್ರಹ್ಮ, ಇದೇ ಸಾಕ್ಷಾತ್ಕಾರ, ಇದೇ ಕೈವಲ್ಯ, ಇದೇ ಮುಕ್ತಿ. ಇಷ್ಟು ಪ್ರೇಮ ಮಾಡ್ಲಿಕ್ಕೆ ಬರಬೇಕು. ಯಾವಾಗ ಪ್ರೇಮ ಮಾಡ್ತೇವೆ ನಾವು? ಇದು ನಂದು ಅಂತಕ್ಕಂಥ ಭಾವ ಬರಬೇಕು, ಇದು ನಮ್ಮವರು ಅಂತಕ್ಕಂಥ ಭಾವ ಬರಬೇಕು. ಅವಾಗ ಪ್ರೇಮ ಆಗ್ತದೆ, ಪ್ರೇಮ ಆಗ್ತದೆ. ಪ್ರೇಮ ಅಂತಕ್ಕಂಥದ್ದು ಕೊಟ್ರಿ ಅಂತಂದ್ರೆ ಅದರ ಹತ್ತು ಪಟ್ಟು ನಮಗೆ ಸಿಗ್ತದೆ. ನಾವು ದ್ವೇಷ ಕೊಟ್ಟೇವು ಅಂದ್ರೆ ಅದು ಕೂಡ ನಮಗೆ ಹತ್ತು ಪಟ್ಟಾಗಿ ಸಿಗ್ತದೆ. ಹೊರತಾಗಿ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ, ಜೀವನ ಅಂದರೆ ಏನು? ಜೀವನ ಅಂದರೆ ಏನು ಅಂತ ಒಬ್ಬ ಮಹಾತ್ಮನ ಕೇಳ್ದ. ಮಹಾತ್ಮ ಹೇಳ್ದ, ಜೀವನ ಅಂದ್ರೆ ಹೋಗಿ ಅಲ್ಲಿ ಅರಣ್ಯದ ಕೇಳು, ನದಿಗೆ ಕೇಳು, ಕೋಗಿಲೆ ಕೇಳು, ಜೇನು ನೊಣಕ್ಕೆ ಕೇಳುವಂತ ಕೇಳಕ್ ಹೊಂಟ. ನದಿಗೆ ಕೇಳ್ದ, ಜೀವನ ಅಂದ್ರೆ ಏನು? ಜೀವನ ಅಂದ್ರೆ ನದಿ ಹೇಳ್ತು, ಜೀವನ ಅಂದ್ರೆ ಹರಿಯೋದು. ನಿರಂತರವಾಗಿ ಅಡೆತಡೆಗಳು ಬರ್ತಾವ, ಸಾಕಷ್ಟು ಗುಡ್ಡಗಳು ಬರ್ತಾವ, ಕಲ್ಲುಗಳು ಬರ್ತಾವ, ಎಲ್ಲವನ್ನ ಮೀರಿ ಸಾಗರ ಸೇರುವಂಥ ಉತ್ಸಾಹದಿಂದ ಹರಿಬೇಕು. ಇದೇ ಜೀವನ. ಎರಡೆದ್ದು ಕೇಳ್ತು ಜೇನು ನೊಣಕ್ಕೆ, ಜೀವನ ಅಂದ್ರೇನು? ಜೀವನ ಅಂದ್ರೆ ಹೇಳ್ತು, ಮಧುವನ್ನು ಹೀರೋದು, ಮಧುವನ್ನು ಸಂಗ್ರಹಿಸೋದು, ಮಧುವನ್ನು ಹಂಚೋದು, ಇದೇ ಜೀವನ. ಕೋಗಿಲೆ ಕೇಳ್ದ, ಜೀವನ ಅಂದ್ರೇನು? ಭಗವಂತನ ಸೃಷ್ಟಿ ಸೌಂದರ್ಯವನ್ನು ನೋಡಿ ಆನಂದದಿಂದ ಹಾಡೋದು, ಇದೇ ಜೀವನ. ಅದ್ಭುತ ಸಂದೇಶ ನೋಡ್ರಿ, ಪ್ರಕೃತಿ ಹೆಂಗೆ ಕಲಿಸ್ತದ. ಹಾಗಾದ್ರೆ ನಮ್ಮ ಮನುಷ್ಯನ ಜೀವನ ಉದ್ದೇಶ ಏನು ಅಂತ ಕೇಳಿದ್ರೆ ಪರಮಾತ್ಮನ ಪ್ರಾಪ್ತಿಗಾಗಿ ಹರಿತಿರಬೇಕು. ಬೆಕ್ಕಾಡು ಅಡೆತಡೆಗಳು ಬರ್ತಾವ, ಅಡೆತಡೆಗಳು ಸಾಕಷ್ಟು ಬರ್ತಾವ, ಎಲ್ಲವನ್ನ ಮೀರಿ ಪರಮಾತ್ಮನನ್ನು ಕೂಡ್ಬೇಕಂತಕ್ಕಂಥ ಇಚ್ಛೆಯಿಂದ ಹರಿದು ಇದೇ ಜೀವನ. ಹೆಂಗ ಜೇನು ನೊಣ ಮಧುವನ್ನ ಹೀರ್ತು, ಮಧುವನ್ನ ಸಂಗ್ರಹಿಸ್ತು, ಮಧುವನ್ನ ಹಂಚತಲ, ಹಂಗ ಪ್ರೇಮವನ್ನೇ ಹೀರೋದು, ಪ್ರೇಮವನ್ನೇ ಸಂಗ್ರಹಿಸೋದು, ಪ್ರೇಮವನ್ನೇ ಹಂಚೋದು, ಇದೇ ಜೀವನ, ಇದೇ ಜೀವನ. ಎಲ್ಲ ವೇದಾಂತದ ಸಾರ ಇಷ್ಟೇ ಅದ. ಭಗವಂತನ ಸೃಷ್ಟಿ ಸೌಂದರ್ಯವನ್ನು ನೋಡಿ ಹೃದಯ ತುಂಬಿ ಹಾರಾಡೋದು, ಆನಂದದಿಂದ ತೇಲಾಡೋದು, ಇದೇ ಜೀವನ. ಇಷ್ಟಕ್ಕಾಗಿ ಇಷ್ಟೆಲ್ಲ ಮಾಡಬೇಕಾಗಿದೆ. ಹೃದಯ ಹಸನಾಗಬೇಕಾಗಿದೆ, ಕಣ್ಣಲ್ಲಿರ್ತಕ್ಕಂಥ ದೋಷಗಳು ಕಳೀಬೇಕಾಗಿದೆ. ನಿರಂತರವಾಗಿ ಈ ಸತ್ಸಂಗದಲ್ಲಿ, ಭಗವಂತನ ಸ್ಮರಣೆಯಲ್ಲಿ, ಸದ್ಗ್ರಂಥ ವಾಚನದಲ್ಲಿ ನಾವು ಇದ್ದೇವು ಅಂತ ಕೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ದೋಷಗಳು ನಿವಾರಣೆ ಆಗ್ತದೆ, ಹೃದಯ ಹಸನಾಗ್ತದೆ, ಹೃದಯದಲ್ಲಿ ಪ್ರೇಮ ತುಂಬ್ತದೆ. ಅದಕ್ಕಾಗಿ ಈ ಸತ್ಸಂಗ ಮಾಡಬೇಕು. ಯಾವಾಗ ಹೃದಯ ಹಸನಾಗ್ತದೆ, ಹೃದಯದಲ್ಲಿ ಯಾವ ಕಲ್ಮಶ ಇಲ್ಲ ಅಂತ ಕೇಳಿದ್ರೆ ಅವಾಗ ಆನಂದವೇ ಆನಂದ. ಈ ಆನಂದ ಸ್ಥಿತಿಗೆ ಏನು ಬೇಕಾದಂತ ಕರಿಬೋದು, ಕೈವಲ್ಯ ಅಂತ ಕರಿಬೋದು, ಮುಕ್ತಿ ಅಂತ ಕರಿಬೋದು. ಮುಕ್ತಿ ಅಂದ್ರೆ ನಾವು ಏನೇನೋ ಏನೇನೋ ತಿಳ್ಕೊಂಡ್ಬಿಟ್ಟಿದ್ದೀವಿ, ಅದು ನಮ್ಮಂಥವ್ರಿಗೆ ಅಸಾಧ್ಯ ಅಂತ ತಿಳ್ಕೊಂಡೇವು. ಅದು ಅಸಾಧ್ಯ ಅಲ್ಲ, ಅತ್ಯಂತ ಸರಳದ. ಹೃದಯ ಹಸನ ಮಾಡಿಬಿಟ್ರೆ ಸಾಕು, ಹೃದಯ ಹಸನ ಮಾಡಿಬಿಟ್ರೆ ಸಾಕು. ಒಂದು ಗ್ಲಾಸ್ನೊಳಗೆ ಒಂದು ಚಮಚ ಉಪ್ಪು ಹಾಕ್ರಿ, ಒಂದು ಗ್ಲಾಸ್ನೊಳಗೆ ಒಂದು ಚಮಚ ಉಪ್ಪು ಹಾಕ್ರಿ, ನೀರು ಏನಾಗ್ತಾವ? ಉಪ್ಪು ಹಾಕ್ತಾವ ಇಲ್ಲೋ? ಅದೇ ಒಂದು ಚಮಚ ಉಪ್ಪ ಒಂದು ಸ್ವಲ್ಪ ನೀರು ಜಾಸ್ತಿ ಮಾಡ್ರಿ, ಒಂದು ಬಕೆಟ್ನಾಗ ಹಾಕ್ರಿ, ಉಪ್ಪಿನ ಪ್ರಮಾಣ ಕಮ್ಮಿ ಆಗ್ತದ ಇಲ್ಲ? ಏನು ಅಷ್ಟೇ ಇರ್ತದ? ಅದೇ ಒಂದು ಚಮಚ ಉಪ್ಪ ನಮ್ಮ ಬಾವಿಯೊಳಗೆ ಹಾಕ್ರಿ, ಏನಾಗ್ತದೆ? ಏನಾಗ್ತದೆ ಹೇಳಿ? ಅದ್ರ ಉಪ್ಪಿನ ಪರಿಣಾಮೇ ಇರಂಗಿಲ್ಲ. ಯಾಕೆ ಉಪ್ಪಿನ ಪ್ರಮಾಣ ಅಟ್ಟೆ ಅದ, ಅಲ್ಲಿ ಯಾಕೆ ಉಪ್ಪು ಹಾಕ್ತಾ ಇಲ್ಲ, ಇಲ್ಲಿ ಯಾಕೆ ಉಪ್ಪು ಹಾಕ್ತದ ಅಂತ ಕೇಳಿದ್ರೆ, ಗ್ಲಾಸ ನೀರು ಯಾಕೆ ಉಪ್ಪು ಹಾಕ್ತದ ಅಂತ ಕೇಳಿದ್ರೆ ಅಲ್ಲಿ ನೀರಿನ ಪ್ರಮಾಣ ಸ್ವಲ್ಪದ. ನಮ್ಮಲ್ಲಿ ದ್ವೇಷ, ಮತ್ಸರ, ಆಶೆ, ಆಕಾಂಕ್ಷೆಗಳು, ನಮ್ಮ ದುಃಖಗಳು ತೊಂದರೆ ಯಾಕೆ ಕೊಡಕತ್ತಾವ ಅಂತ ಕೇಳಿದ್ರೆ ನನ್ನ ಹೃದಯ ಸಣ್ಣದದ, ನನ್ನ ಮನಸ್ಸು ಸಣ್ಣದದ.
ಭಗವಂತನ ಸ್ಮರಣೆ, ಸತ್ಸಂಗ, ಸದ್ಗ್ರಂಥ ವಾಚನ, ಮಹಾತ್ಮರ ಮಾತುಗಳು, ಸಂತರ ಮಾತುಗಳು ನನ್ನ ಹೃದಯವನ್ನು ವಿಶಾಲ ಮಾಡ್ತಾವೆ. ಅವಾಗ ಬರ್ತಕ್ಕಂಥ ದುಃಖಗಳು ಪರಿಣಾಮ ಆಗೋದಿಲ್ಲ, ಪರಿಣಾಮ ಆಗೋದಿಲ್ಲ. ಯಾಕೆ ಪರಿಣಾಮ ಆಗ್ಲಕತ್ತವ ಅಂತ ಕೇಳಿದ್ರೆ, ನನ್ನ ಮನಸ್ಸು ಅಲ್ಪದ, ಸಣ್ಣದದ, ಆ ಮನಸ್ಸನ್ನು ವಿಶಾಲ ಮಾಡ್ಕೋಬೇಕಾಗ್ಯದ. ಅದಕ್ಕಾಗೆ ಸತ್ಸಂಗ, ಅದಕ್ಕಾಗೆ ಮಹಾತ್ಮರ ಮಾತು, ಅದಕ್ಕಾಗೆ ಭಗವಂತನ ಧ್ಯಾನ, ಭಗವಂತನ ಭಜನೆ. ಅತ್ತಿ ಮನೆಗೆ ಎಳೆಯ ಹೋಗಿದ್ದ, ಅತ್ತಿ ಮನೆಗೆ ಎಳೆಯ ಹೋಗಿದ್ದ, ಚಾಲು ಆಗಿತ್ತು ಆರಕ್ಕೆ ಧಾರಾವಾಹಿ ಚಾಲು ಆದಂದ್ರೆ ಹತ್ತರ ತನಕ ಯಾರು ಮಾತಾಡ್ಸ್ಬಾರ್ದು ಹೆಣ್ಮಕ್ಳಿಗೆ. ಮಾತಾಡ್ಸಿದ್ರೆ ಕೈಯಾಗ ಏನಿರ್ತದೆ ಒಗಿತಾರ ಅವರು, ಯಾಕಂದ್ರೆ ಮಗ್ಗನಾಗಿಬಿಟ್ಟಿರ್ತಾರ್ರಿ. ನೋಡ್ದ ಹಳೆ ಬಂದು ಅತ್ತಿ ಅತ್ತಿ ಅಂದ, ಅತ್ತಿಯಲ್ಲಿ ಅತ್ತಿ ಹೋಗ್ಯಾಳ ಧಾರಾವಾಹಿದಾಗ, ಸಮಾಧಿ ಹತ್ತಿ ಬಿಟ್ಟದ. ಹೋಗಿ ನಮಸ್ಕಾರ ಮಾಡ್ದ, ಜಾಡಿಸಿ ಒದ್ದು ಬಿಟ್ಲು. ಒದ್ದಿದ್ದಕ್ಕೂ ಖಬರಿಲ್ಲ, ಗೊತ್ತಾಯ್ತು ಅತ್ತಿ ಸಮಾಧಿ ಹತ್ತದ, ಈಗೇನು ಮಾತಾಡ್ಸೋ ಕೆಲಸ ಇಲ್ಲ ಅಂತ ಕೂತ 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 ಒಂಬತ್ತುವರೆ ಹತ್ತಾಯ್ತು. ಒಂದು ಕಪ್ ನೀರಿಲ್ಲ, ಚಾ ಇಲ್ಲ, ಏನೂ ಇಲ್ಲ ಇಲ್ಲ. ಮುಂದೆ ಧಾರಾವಾಹಿ ಮುಗಿತು, ಅವಾಗ ನೋಡ್ತಾಳೆ, ಅಯ್ಯ ಹೇಳಿದವ್ರು ಯಾವಾಗ ಬಂದ್ರಿ ಅಂತ. ಅತ್ತಿ ನೀವು ಅವಾಗ ಜಾಡಿಸಿ ಒದ್ರಲ್ಲ, ಅವಾಗೆ ನಾ ಬಂದೆ ಅಂದವ. ಹಣಿ ಮ್ಯಾಗ ಗುಬ್ಡಿ ಬಂದಿತ್ರಿ, ಇದೇನಿದು ಅಂದ, ನಿಮ್ಮ ಕಾಲಿನ ಪ್ರಸಾದ ರೀ ಅಂದ. ನೋಡ್ರಿ ಇದು, ಹಾಂ, ಇಂಥ ಧಾರಾವಾಹಿಗಳು ನಮ್ಮ ಮನಸ್ಸನ್ನು ಅರಳಿಸಂಗಿಲ್ಲ, ನಮ್ಮ ಮನಸ್ಸನ್ನು ಕೆರಳಿಸ್ತಾವ. ಏನಿರ್ತದೆ ಗೊತ್ತಂದು ಧಾರಾವಾಹಿದಾಗ ರೀ? ಅತ್ತಿನ ಹೆಂಗೆ ನನ್ನ ಕೈವಶ ಮಾಡ್ಕೋಬೇಕು ಪ್ರಶ್ನೆ, ಗಂಡನನ್ನು ನನ್ನ ಮಾತು ಕೇಳಕ್ಕೆ ಹೆಂಗೆ ಮಾಡ್ಕೋಬೇಕು ಪ್ರಶ್ನೆ, ಹಾಂ, ಮುಂದೆ ಮಾವನ ಹೆಂಗೆ ಮೂಲ್ಯ ಕುಂಡ್ರಿಸ್ಬೇಕು ಅದಕ್ಕೆ ಪ್ರಶ್ನೆ. ಇದಕ್ಕೆಲ್ಲಕ್ಕೂ ಉತ್ತರ ಆರರಿಂದ ಹತ್ತು ಗಂಟೆ ಧಾರಾವಾಹಿ ನೋಡ್ರಿ. ನಮ್ಮದೇ ಪ್ರಪಂಚದ ಒಂದು ಭಾಗವನ್ನು ತೋರಿಸ್ತಾರ ಅವರು. ಅದರಿಂದ ಏನಾರ ಒಳ್ಳೇದು ಕಲಿಯಕ್ಕೆ ಸಾಧ್ಯ ಆಗ್ತದೆ ವಿಚಾರ ಮಾಡ್ರಿ. ಇಲ್ಲಿವರೆಗೆ ಇಲ್ಲರಪ್ಪ ಧಾರಾವಾಹಿ ನೋಡಿ ನಾನು ನಾನು ಭಾಳ ಚಲೋ ಕಲ್ತೀನಿ ಅಂತ ಏನಾರ ಕೈ ಎತ್ತಿ ಹೇಳ್ರು ಯಾರೇ? ಇದ್ದು ಧಾರಾವಾಹಿ ಮಹಾಭಾರತ ರಾಮಾಯಣ ನೋಡಿದ್ರೆ ಒಳ್ಳೆ ಕಲಿಲಿಕ್ಕೆ ಬರ್ತದ. ಆದ್ರೆ ಮನೆ ಒಂದು ಮೂರು ಬಾಗಿಲು ಮಾಡಿ ಮನೆತನವನ್ನು ಮನಸ್ಸನ್ನು ಹಾಳು ಮಾಡುವಂಥ ಧಾರಾವಾಹಿಯಿಂದ ಆ ಅಂತ ಬಾಯಿ ತೆಗೆದು ನೋಡ್ತೇವಲ್ಲ, ಇದರಿಂದ ಏನು ಸಮಸ್ಯೆ ಅದ? ಅದನ್ನ ಬಿಟ್ಟು ಭಗವಂತನ ಸ್ಮರಣೆ, ಭಜನೆ, ಧ್ಯಾನ, ನಾಮಸ್ಮರಣೆ, ಸದ್ಗ್ರಂಥ ವಾಚನ, ಇವು ಹೆಂಗಂತ ಓದಿದೇವಪ್ಪ ಅಂತ ಕೇಳಿದ್ರೆ ನಮ್ಮ ಬದುಕು ಬಂಗಾರ ಆಗ್ಲಿಕ್ಕಿಲ್ಲೇನು, ಆಗಂಗಿಲ್ಲೇನು? ಸ್ವಲ್ಪ ವಿಚಾರ ಮಾಡೋಣ ಬಂಧುಗಳೇ. ಪರಮಾತ್ಮ ಕೊಟ್ಟಂಥ ಅಪರೂಪವಾದಂಥ ಮನುಷ್ಯ ಜನ್ಮವನ್ನು ನಾವು ವ್ಯರ್ಥ ಮಾಡಿದೆವು ಅಂತ ಕೇಳಿದ್ರೆ ನಮ್ಮಷ್ಟು ದಡ್ಡರು ಯಾರೂ ಅಲ್ಲ, ಯಾರೂ ಅಲ್ಲ. ಅದಕ್ಕಾಗಿ ಪರಮಾತ್ಮ ಕೊಟ್ಟಂಥ ಅಪರೂಪವಾದಂಥ ಮನುಷ್ಯ ಜನ್ಮವನ್ನು ವ್ಯರ್ಥ ಮಾಡಲಾರ್ದೇ ಧ್ಯಾನ ಭಜನಾದಿಯಲ್ಲಿ ಭಗವಂತನ ಸ್ಮರಣೆಯಲ್ಲಿ ಕಳೆದು ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಆ ಭಗವಂತ ನುಡಿಸಿದಂಥ ಸದ್ಗುರುನಾಥ ನುಡಿಸಿದಂಥ ನಾಲ್ಕು ವಾಕ್ಪುಷ್ಪಗಳನ್ನು ಸದ್ಗುರು ಚರಣಕ್ಕೆ ಅರ್ಪಿಸಿ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ರಾಜಾದಿರಾಜ ಸದ್ಗುರುನಾಥ ಮಹಾರಾಜ ಕೀ ಜೈ. ಶ್ರೀ ಗುರುದೇವ ದತ್ತ ದತ್ತ ದತ್ತ. ಹರಿ ಓಂ ತತ್ಸತ್.